ಲಕ್ಷ್ಮಿ, ನಾನು ತಂಗಿ ಮನೆಗೆ ಹೋಗಿ ಬರ್ತೀನಿ. ನೀ ಹೇಳ್ದಲ್ಲ, ನಾ ಹುಷಾರಿಗೆ ಹೋಗಿ ಹುಷಾರಿಗೆ ಬರ್ತೀನಿ. ಹೊತ್ತು ಮುಳುಗತ್ಲೆ ಬಂದ್ಬಿಡ್ತೀನಿ.
ಹುಷಾರು. ಆತ ಕರಿಯ ಎತ್ಬೇಕತ್ತ, ಎತ್ತಿನ ಗಾಡಿ ಹೊಡಿತಾನ. ಹೊಲ್ದಾಗ ತೆಗ್ಗು ದಿಮ್ಮಿ ಅದೆಲ್ಲ. ಬರ ಮುಂದ ರಾತ್ರಿ ಕಂದಿಲ್ ಹಚ್ಕೊಂಡ್ ಬರ್ರಿ, ಕತ್ಲಿರುತ್ತೆ, ಹುಷಾರ್ ನೋಡ್ರಿ. ಲಕ್ಷ್ಮಿ, ಹೊಂಟನ ನಿನ್ ಗಂಡ ತಂಗಿನ್ ನೋಡಕ? ಅಲ್ಲ ಹುಡುಗಿ, ಅವು ಏನ ಕಾಳು ಕಡಿ ಕಟ್ಟಿಟ್ಟಿದ್ದಲ್ಲ ಕಳ್ಸಕ್ಕಂತಂದ್, ಹಂಗ ಕಳ್ಸಕತ್ತೀಯಲ್ಲ? ಅಯ್ಯ ಹೌದ್ ನೋಡ್ರಿ ಅತ್ತಿಯಾರ, ಮರ್ತ ಬಿಟ್ಟಿ ನೋಡ್ರಿ. ತಡ್ರಿ ತರ್ತೀನಿ. ನೋಡ್ ನೋಡ, ನಿನ್ ಹೆಂಡತಿ ನಿನಗ ಪೆದ್ದು ಮದ್ದು ಅಂತ ಏನೇನ ಬೈತಾಳ. ತಾನ ಅರುಗೇಡಿ ತನಗ ಏನ್ ನೆನಪಿರಂಗಿಲ್ಲ, ತಾನ ಮಬ್ಬುಷೇನಿ. ಹಾ, ನಿನ್ನಂತಗ ಮಬ್ಬುಷೇನಿ ಅಂತ. ನಾನ್ ನೋಡು ನೆನಪ್ ಮಾಡಿದ್ದೆ ಅಂತಂದ್ ನೆನಪಾತ. ಇದಕ್ಕೆ ಅರು ಇಲ್ಲ ಅರುಗೇಡಿಗೆ. ನೋಡ್ರಿ, ಇದ್ರಾಗ ಕಾಳು ಕಡಿ ಎಲ್ಲ ಕಟ್ಟಿನಿ. ಒಂಚೂರು ಹಂಗ ತುಪ್ಪ ಇತ್ತು, ಹೊಸದು ಮೊನ್ನೆ ಎಮ್ಮೆ ಇದ್ದಿದ್ದ ತುಪ್ಪನ ಮಾಡಿದ ಹಂಗ ಇತ್ತ. ನಮ್ಮ ಮನೆಗೇನು ಅಷ್ಟೇನ್ ಖರ್ಚಾಗಲ್ಲ, ಅದಕ್ಕೆ ತಗೊಂಡೋಗ್ರಿ, ಅದೊಂಚೂರು ಒಯ್ದು ಕೊಡ್ರಿ.
ಹೌದಾ? ಹ್ಞೂ ಕೊಡು, ಒಯ್ತೀನಿ.
ಇಲ್ಲಿ ನೋಡ್ರಿ, ತಗೊಂಡೋಗಿ ಸೀದಾ ನಿಮ್ ತಂಗಿ ಕೈಯಾಗ ಕೊಡ್ರಿ. ಮತ್ತ ದಾರ್ಯಾಗ ಎಲ್ಲರ ಕೈ ಬಿಟ್ಗಿಟ್ಟಿರಿ. ನೆನಪ್ ಮಾಡಿ ಹಿಡ್ಕೊಂಡ ಕೈಯಾಗ ಹಿಡ್ಕೊಂಡ ಕುಂದ್ರಿ, ಕೈ ಹಿಡ್ಕೊಂಡ ಇಳಿರಿ, ಕೈ ಹಿಡ್ಕೊಂಡ ಹೋಗಿ ಅಲ್ಲಿ ಕೊಡ್ರಿ.
ಅಯ್ಯ ಆತ ಆತು. ಏನ್ ನನ್ನ ಅಂತ ಪರಿ ದಡ್ಡ ಅಂತ ತಿಳ್ಕೊಬೇಡ. ನಾನು ಎಲ್ಲ ಕರೆಕ್ಟ್ ಶಾಣೆ ಇದೀನಿ. ನೀನ ಒಳ್ಳ ಬಳ್ಳ ಮಾತಿತ್ತಿರ ದಡ್ಡ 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 ಅಂತ ನನ್ನ ದಡ್ಡನ್ ಮಾಡಿ ನೀನು.
ನೋಡಪ್ಪ, ನಾನು ಮರ್ತಿದ್ರ ಮರ್ತು ಹೋಗ್ಬಿಡ್ತಿದ್ವು ಎಲ್ಲ ಕಾಳ ಕಡಿ ಹುಡುಗಿ ಕೊಯ್ಯ ಕೊಟ್ಟು ಕಳ್ಸೋದು. ನಿನಗ ಏನೇನಾರ ಅಂತ ಹೇಳ್ತಾಳ, ಪೆದ್ದದ ನಾ ನಿನ್ ಮಗ ಹಂಗ ಹಿಂಗಂತಂದು ನನ್ ಮುಂದೆ ಆಡ್ಕೊಂತಾಳ. ಈಗ ತಾನ ಹೋದಿಲ್ಲ, ದಡ್ಡದಳ ನೋಡಪ್ಪ. ಆತ ಆತ, ತಾಯಿ ಮಗಂದು ಬರೀ ಇದನ್ನ ಮಾಡ್ಕೊಂಡ್ ಕುಂದ್ರಬೇಡ್ರಿ. ಮೆಲ್ಲಕ್ ಹೋಗಿ ಹುಷಾರೋಗಿ ಹೊತ್ ಮುಳುಗದ್ರಾಗ ಬಂದ್ಬಿಡ್ರಿ.
ಹ್ಮ್ ಆತಾತು. ಲೇ ಕರಿಯ, ಎತ್ತಿನ ಗಾಡಿ ತೊಂಬಲ್ಲಿ ಅದನ್ನ. ಹಾ ನಡಿ ಕರಿಯ, ಮೆಲ್ಕ್ಲೆ. ಎಲ್ಲರ ಮತ್ತೆ ಕೆಳಗಿಡ್ವಿ. ಅದ್ರಾಗ ಈ ಕಡೆ ಆ ಕಡೆ ಅವು ಇವನ್ ಬೊಂಬ್ ಕಟ್ಟ ಅಂದ್ರೆ ಕಟ್ಟುವಲ್ಲಿ ಸುಳೆ ಮಗನ. ಹೇಳಿದ ಮಾತು ಒಂದು ಕೇಳಂಗಿಲ್ಲ. ಈಗ ನೋಡು, ಎಲ್ಲರ ತೆಗದ ಮೇಲೆ ಉಳ್ಕೊಂಡ್ ಬಿಡ್ಬೇಕು, ಹಂಗೈತಿ. ಬಿಟ್ಟದ್ ಬಿಟ್ಟು ನಾಳೆ ಬಂದ್ ಮ್ಯಾಗ ಇವಕ್ಕ ಆ ಕಡೆ ಈ ಕಡೆ ಬಿದಿರು ತಗೊಂಡು ಬೊಂಬ್ ಕಟ್ಟು ಏನ. ಹೌದಾ? ಪದ್ಮದ ರಾಡ ಅದ್ಯಾವ್ದ್ಲಿ ಅದು?
ಯಾ ಕಬ್ಬಣದು ರೀ, ಕಬ್ಬಣದ ರಾಡ.
ಹೌದಾ? ಹಾ ಹಾ, ಹಾಕ್ಸ್ ಹಾಕ್ಸ್. ನೋಡು, ನನ್ನ ಹೆಂಡ್ತಿ ಈಗ ಅದಕ್ಕೆ ಬೈಕ್ ಕಳ್ಸಾಳ ಈಗ. ಎಲ್ಲಾರ ಬಿದ್ಗಿದ್ದೀರಿ ಹುಷಾರು, ಎಲ್ಲಾರ ಬಿದ್ಗಿದ್ದೀರಿ ಹುಷಾರು ಅಂತೇಳಿ ಸೀದಾ ನಮ್ಮ ತಂಗಿ ಮನೆ ಮುಂದೆ ನಿಲ್ಸ್ಲೇ ಗಾಡಿನ, ಮತ್ತೆ ಎಲ್ಲಿ ನಿಲ್ಸಕ್ ಹೋಗ್ಬೇಡ.
ಹಾ ಅಷ್ಟ ಮಾಡ್ತೇನ್ರಿ. ನೀವು ಒಂದ ಗಟ್ಟಿ ಹಿಡ್ಕೊಂಡು ಕುಂದ್ರಿ, ಮತ್ತೆಲ್ಲರೂ ಉಳ್ಕೊಂಡ್ ಬಿದ್ಗಿದ್ದೀರಿ.
ನೋಡ್ಸಿ ಮಗನ, ಉಳ್ಕೊಂಡ್ ಬಿದ್ಗಿದ್ದೀರಿ ಅಂತೀಯಲ್ಲ, ಮೇಲೆ ಕೊಡಿ.
ಅಲ್ರಿ, ನಾ ಮೇಲೆ ಕೊಡ್ತೀನಿ. ನೀವು ಎತ್ ಬೇಕತ್ ಮಕ ಮಾಡ್ಕೊಂಡು ಬಾಯ್ ತಕೊಂಡ್ ಕುಂತಿರ್ತಾರಲ್ಲ, ಎಲ್ಲರೂ ಬಿದ್ಗಿದ್ದೀರಿ ಹಿಡ್ಕೊಂಡ ಕುಂತಿರ್ರಿ ಅಂತ ಹೇಳಿದೆ.
ಎದ್ದು ಜಾಡ್ಸ್ ಒತ್ತಿ ನೋಡ್ಲೆ ನಿನ್ನ. ನಮ್ಮ ಮನ್ಯಾಗ ಒಂದ ನಾನು ಏನ್ ಬೇಕೆ ನನಗ ಅಂತಳಂದ್ರ ನೀನು ಬತ್ತ ನೋಡ, ನೀನು ಕಲ್ತೇನ ನೋಡ್. ಮತ್ತೆ ಒದ್ನಂದ್ರ ಎತ್ತಿನ ಕಲಗ್ ಹೋಗ್ಬಿಡ್ತಿ ನೋಡು.
ಆತ ಆತ, ಬರ್ರಿ ಬರ್ರಿ, ಸುಮ್ಮನೆ ನಿಮ್ಗೇನು ಅನ್ನಲ್ಲ ತಗೋರಿ.
ತಂಗ್ಯವಾ, ತಂಗ್ಯವಾ, ಏ ತಂಗಿ ಲಲಿತಾ, ಇವ ನಿಮ್ಮ ಅಣ್ಣ ಬಂದೇನ್ ಬೇ?
ಹೈ, ನಮ್ಮ ಅಣ್ಣಂದನೆ, ನಮ್ಮ ಅಣ್ಣ ಬಂದನ. ಏಣ ಬಂದೆ ಬಂದೆ. ಏಣ ನೀನಾ? ಯಾವಾಗ ಬಂದೆ? ಈ ಬಂದೆ? ಬಾಬಾ ಮ್ಯಾಗತ್ ಬಾ. ಅಣ್ಣ, ಎಷ್ಟು ದಿವಸ ಆಗಿತ್ತು ನೀನ್ ಬಂದಿದ್ದೇ ಇಲ್ಲ. ಈಗರ ನೆನಪಾತಲ್ ತಂಗಿದ್ದು. ಬಾ, ಭಾಳ ಖುಷಿ ಆತಣ್ಣ ನೀ ಬಂದಿದ್ದಕ್ಕೆ. ಬಾ ಬಾ ಒಳ ಬಾ, ಕೈಕಾಲ್ ಮುಖ ತಕೋ ಬಾ. ನೀ ಬಂದಿ ಅಂತ ಗೊತ್ತಾದ ನಮ್ಮ ಅತ್ತಿರ ಖುಷಿ ಬಿಡ್ತಾರೆ. ಬಾ, ಮಧ್ಯಾಹ್ನ ಅಡಿಗೆ ಏನಾರ ರುಚಿ ರುಚಿ ಮಾಡ್ತೀನಿ. ಎಷ್ಟು ದಿವಸ ಆಗೈತೆ, ಎಷ್ಟು ದಿವಸದ ಮ್ಯಾಲೆ ನಮ್ಮ ಮನೆ ಬಂದಿ ಅಣ್ಣ ನೀನು. ನಿಂಗೆ ಅಡಿಗೆ ಊಟ ಅಂದ್ರೆ ಭಾಳ ಇಷ್ಟ ಅಲ್ಲ, ನಿಂಗೆ ಏನ್ ಬೇಕಾದ್ರೂ ರುಚಿ ರುಚಿ ಮಾಡ್ತಂತ. ಇವತ್ತು ಇಡೀ ದಿವಸ ನನ್ ಕೊಟ್ಟಾಗಿರು, ಇಲ್ಲ ಇವತ್ತಿದ್ದು ನಾಳೆ ಹೋಗಿ ಅಂತ.
ಅಯ್ಯೋ ಹಂಗೆಲ್ಲ ಇರಂಗಿಲ್ವಾ? ನಿಮ್ಮ ಅತ್ತಿಗೆಮ್ಮ ಹೇಳ್ ಕಳ್ಸಳ, ಹೊತ್ತು ಮುಳುಗೋದ್ರಾಗ ಹೋಗ್ಬೇಕಂತ ಮನೆಗೆ. ಅದಕ್ಕೆ ಆ ಹೊರಗೆ ಕರಿ ಅದನ್ನ ಎತ್ತಿನ ಗಂಡಿ ಗಾಡಿನ ಅಲ್ಲಿ ಎತ್ತು ಬಾಪ ದಣ್ಕೊಂಡವಲ್ಲ, ಅದಕ್ಕೆ ನೀರು ಕುಡಿಸಿ ಅಲ್ಲಿ ಒಂಚೂರು ತೌಡ್ ಹಾಕಿ ಕುಂದ್ರಿಸಿ ಇದನ್ನ ಗಿಡ ಕಟ್ಟಿ ಬರ್ತೀನಿ ಅಂತ ಹೇಳಣ. ಅದಕ್ಕೂ ಊಟಕ್ಕೆ ನೀಡು. ನಾನು ಇವತ್ತು ಹೊತ್ತು ಮುಳುಗೋದ್ರಾಗ ಹೋಗ್ಬೇಕವಾ, ಮತ್ತೆ ಅಲ್ಲಿ ಅವ್ವ ಹೆಂಡತಿ ಕಾಯ್ತಿರ್ತಾರ. ಹಾ.
ಹೌದಾ, ಆಯ್ತು ಬಿಡಣ್ಣ, ಇಷ್ಟೊಂದು ನೆನಪು ಮಾಡ್ಕೊಂಡು ಬಂದಿಯಲ್ಲ, ಆಯ್ತು. ಹೊತ್ತು ಮುಳುಗಿದ್ಮ್ಯಾಗ ಹೋದಿಲ್ಲ, ಆಯ್ತು ತಗೋ ಬಾ, ಕೈಕಾಲು ಮುಖ ತಗೋ ಬಾ, ಚಹಾ ಮಾಡ್ಕೊಡ್ತೀನಿ, ಊಟ ಮಾಡಿ ಅಂತ ಅಡಿಗೆ ಮಾಡ್ಬಿಡ್ತೀನಿ, ಬ್ಯಾಳಿಗೆ ಹಾಕ್ಬಿಡ್ತೀನಿ ಇವತ್ತು.
ಹೌದಾ, ಬೆಳಿಗ್ಗೆ ಹಾಕ್ತೀಯಾ? ಹ್ಞೂ ಆಯ್ತಾಯ್ತು. ನಿಮ್ಮ ಮತ್ತಿಲ್ಲದಲ್ಲ?
ಇಲ್ಲೇ ಅದಿನಪ್ಪ ಅಳಿದೇವ್ರು. ಯಾಕಪ್ಪ ಎಷ್ಟು ದಿವಸ ಮನೆ ಕಡೆ ಬಂದೇ ಇಲ್ಲ? ಏನ ಏನ ತಂಗಿನ ಮರ್ತ ಬಿಟ್ಟಾರಂತ ಮಾಡಿದ್ದೆ. ಹಾಂ, ಈಗ ನೆನಪಾಗೈತೆ ತಂಗಿ. ಹ್ಞೂ, ಏನೋ ಚೀಲ ಪಲ್ಲ ಭಾರಿ ತಂದಿದ್ದಿ, ಏನು ಕಳ್ಸ ನಿನ್ನೇಂತಿ?
ಅಯ್ಯೋ ಹೌದು ನೋಡು ಲಲಿತಾ, ಇದ್ರಾಗ ನಿಮ್ಮ ಅತ್ತಿಗೆಮ್ಮ ಅದೇನ ಕಾಳು ಕಡಿ ಅದೇನ ಕಷ ಅಂತ ಒಂಚೂರು ತುಪ್ಪ ಮೊನ್ನೆ ಎಮ್ಮೆ ಇದ್ದಿದ್ದು ಮಾಡಿದ್ಲಂತ, ಅದನ್ನ ಕಷೋಡು ಸೀದಾ ನಿನ್ ಕೈಯಾಗ ಕೊಡು ಅಂತ ಹೇಳ, ಮತ್ತೆ ಯಾರ ಕೈಯಾಗ ಕೊಡ್ಬೇಡ, ನಿನ್ ಕೈಯಾಗ ಕೊಡು ಅಂತ ಹೇಳ.
ಹ್ಞೂ ಆಯ್ತಣ್ಣ, ಬಾ, ನಾ ಒಳಗೆ ಹೋಗಿ ಬ್ಯಾಳೆ ಪಾಳಿ ಹಾಕ್ತೀನಿ, ಅತ್ತಿಯರ್ ಕೊಟ್ಟಾಗ ಮಾತಾಡು.
ಹ್ಞೂ, ಮತ್ತೇನಪ್ಪ ಏಟ್ರ ಒಟ್ಟು ಬದಲಾಗಿ ಏನು ಹಂಗದೀಯ? ಅಲ್ಲ, ಈಗ ಒಟ್ಟು ಶಾಣೆತನ ಬಂದತೆ ಏನ ಅದ ದ್ರಾಗದಿಯಪ್ಪ?
ಏ ಅತ್ತಿ, ನಾನೀಗ ಮೊದ್ಲಿನಂಗಿಲ್ಲ, ಈಗ ನಾ ಶಾಣೆಗಿನಿ. ನಿನ್ನೆ ತಲಿ ಕೆಳಕ ಕಾಲ್ ಮ್ಯಾಕ್ ಮಾಡಿ ನಿಂತಿದ್ದಲ್ಲ, ಓ ಫುಲ್ ಹುಷಾರಾಗ್ಬಿಟ್ಟಿನಿ ಈಗ. ಅವು ನಂದು ತಲಿ ಚಿಗುತ್ ಬಿಟ್ಟೈತಿ ಈಗ, ಚೂರುಪ್ಪ ಆಗ್ಬಿಟ್ಟೈತೆ ಅಂದ. ಚಾಕುಕ್ಕಿಂತ ಚುರುಕು ಚಿಗುತ್ತ ದೊಡ್ಡ ಮಾವಿನ ಗಿಡ ಆಗಿರ್ತೈತಲ್ಲ, ಹಂಗಾಗ್ಬಿಟ್ಟೈತೆ ನೋಡು. ಏ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ ನೀನು, ಶಾಣೆ ಆಗ್ಬಿಟ್ಟಿನಿ ಈಗ ನಾನು.
ಹೌದಾ? ಆತ್ಬಿಡು, ಗೊತ್ತಾಕತೈತೆ ಎಷ್ಟು ಶಾಣೆಗೆ ಅಂತಂದು. ನಡಿ ಮಕ ತಕೊ ನಡಿ. ನಿಮ್ಮ ತಂಗಿ ನೀ ಬಂದಿ ಅಂತಂದ್ರೆ ಹಬ್ಬನ ಹಬ್ಬ, ಹಬ್ಬದ ಅಡಿಗೆನ ಮಾಡ್ತಾಳ. ನಿನಗೂ ಊಟ ಅಂದ್ರೆ ಭಾಳ ಇಷ್ಟ ಅಲ್ಲ, ಉಂಡು ಹೋಗ್. ಅಪರೂಪಕ್ಕೆ ಬಂದಿದ್ದಿ, ಏನು ಮಾಡೋಕ್ಕಾಗತ್ತೆ, ಬಾ.
ಹೌದ್ ಬೇ ಅತ್ತಿ, ಮತ್ತೆ ನಾನೇನು ಹಗಲಲ್ಲಿ ಬರ್ತೇನೆ, ಅಪರೂಪಕ್ಕೆ ಬರ್ತೀನಿ. ನಮ್ಮ ತಂಗಿ ನೋಡೋದೇನು ಹಬ್ಬದ ಅಡಿಗೆ ಮಾಡ್ತಾಳ ಇವತ್ತು, ಮಧ್ಯಾಹ್ನ ಶಿಸ್ತು ಕಟ್ಟದ ಬಿಡದ ಇವತ್ತು.
ಹಾಂ, ಮತ್ತೇನಪ್ಪ ಊರಾಗ ಮಳಿ ಬೆಳಿ ಎಲ್ಲ ಬೇಸಿತೆ? ಹೊಲಕ್ಕೆ ಏನು ಹಾಕಿದ್ದಿ ಬೆಳಿನ?
ಅತ್ತಿ, ಈ ಸಲ ನೋಡು ನಾನು ಜ್ವಾಳ ಹಾಕ್ಬಿಟ್ಟಿನಿ. ಬೇಷ್ ಅವನವನ ಹೆಂಗ್ ಬಂದೈತೆ ಅಂದ್ರ ಅಷ್ಟು ನಮ್ನಿ ಚಂದ ಬಂದೈತೆ. ಆದ್ರೆ ತೆನಿ ಬಿಚ್ಚಬೇಕಂತಾರ, ಏನಪ್ಪ ತಿಳಿವಲ್ತು.
ಜೋಳ ಹಾಕಿನಿ, ತೆನೆ ಬಿಚ್ಬೇಕು, ಏನು ಮಾತಾಡಕತ್ತೀಯ?
ಅದೇ ಅತ್ತಿ, ಜ್ವಾಳ, ಯಾ ಜೋಳ, ಗಾಂಜಾಳ ಹಾಕಿದ್ದೆ, ಗಾಂಜಾಳ.
ಅಯ್ಯ ನಿನ್ನ ಬಕ್ ಬರ್ಲ್ ಬಡಿಲಿ, ಯಾ ಜೋಳ ಅಂತ ಗೊತ್ತಿಲ್ಲ, ಹ್ಯಾಕ್ ಬಂದೈತಲ್ಲ ಇದೆ ಅಂತ ಅದೈತಿ. ಈತನ ಕೂಟಾಗ ಹೇಗಾಕತ್ತಾವಲ್ಲ ಇತ್ ನೀಂತಿ ಅವ್ರವ್ವ, ಭಾರಿ ಗಟ್ಟಿ ಬಿಡು, ಭಾರಿ ಗಟ್ಟಿ. ಹ್ಞೂ ಆಯ್ತು ತಗೋರಪ್ಪ. ಜೋಳನ ಕಾಯ್ಬೇಕ, ಇದನ್ನ ಹಂದಿ ಪಂದಿ ರಾತ್ರಿ ಮುಳ್ಳಂದಿ ಇವು ಬರ್ತಾವ ನೋಡು, ನರಿ ಅವೆಲ್ಲ ಕಾಯ್ ಹೊಕ್ಕಿ ಇಲ್ಲ ಮತ್ತ ಅವ ಮುರ್ಕೊಂಡ್ ತಿಂತಾವಳು ಗಾಂಜಾಳ.
ಏ ಇಲ್ಲ ಅತ್ತಿ, ನಾನು ಹೋಗ್ತೀನಿ ರಾತ್ರಿ ಒಂದ್ ದೊಡ್ಡದೊಂದು ಕೌದಿ ಒಯ್ದಿರ್ತೀನಿ, ಮ್ಯಾಗ ಒಂದು ಕಂಬಳಿ ಒಯ್ದಿರ್ತೀನಿ, ನಿದ್ದೆ ಬರೋ ತನಕ ಕುಂದಿರ್ತೀನಿ. ನಿದ್ದೆ ಬಂದ್ಮ್ಯಾಗ ತುಂಬ ಹಚ್ಕೊಂಡ್ ಮಕ್ಕೊಂಡ್ಬಿಡ್ತೀನಿ. ಅವನು ನಾವು ತುಂಬ ಹಚ್ಕೊಂಡು ಮಕ್ಕೊಂಡದ್ ನೋಡೆ ನರಿ ಹಂದಿ ಎಲ್ಲ ಓಡೆ ಹೋಗ್ಬಿಡ್ತಾವು. ಅವೇನ್ ಹಂದಿ ತಿನ್ನಂಗಿಲ್ಲ, ನರಿನು ನಾನ್ ನೋಡಿ ಯಪ್ಪ ಇಲ್ಲ ದೊಡ್ಡದೊಂದು ಹಂದಿನೇ ಐತಂತ ಓಡೆ ಹೋಗ್ಬಿಡ್ತಾವು.
ಹೌದ್ ಬಿಡಪ್ಪ, ಓಡ್ತಾವ್, ಮತ್ತಿನ್ನೇನ್ ಮಾಡ್ತಾವ್.
ಅಣ್ಣ ಅಡಿಗೆ ಆಗೈತಿ, ಊಟಕ್ಕೆಲ್ಲ ಬರ್ತೀಯ ಇಲ್ಲ ಏನು ಅಲ್ಲೇ ತರಲ್ಲ?
ಯವ್ವ ತಂಗಿ, ಇಲ್ಲೇ ತಣ್ಣಗೈತಿ, ಗಾಳ ಆರಾಮ ಐತಿ, ಇಲ್ಲೇ ತಂದ್ಬಿಡ, ಊಟ ಮಾಡ್ತೀನಿ.
ಹ್ಞೂ ಆತಣ್ಣ, ಇಲ್ಲೇ ತೊಗೊಂಬರ್ತೀನಿ ತಡಿ.
ಐ ತಂಗಿಯವ್ವ, ಹುಗ್ಗಿ ಭಾರಿ ಗಮ್ಮನತ್ತ. ನಾನು ಇದನ್ನಷ್ಟು ಖಾಲಿ ಮಾಡ್ತೀನಿ.
ತಡಿ ಅಣ್ಣ, ತುಪ್ಪ ತಂದಿನಿ ತಡಿ, ತುಪ್ಪ ಹಾಕ್ತೀನಿ. ಅಲ್ಲ, ಈಕಿ ಅವ್ರ ಅಣ್ಣಗ ತುಪ್ಪ ಹಾಕ್ತೀನಿ ಅಂತಂದು ಜಗ್ಗಿಷ್ಟು ತುಪ್ಪ ಹಾಕಿದ್ರೆ ನಮ್ಮನೆ ತುಪ್ಪನೂ ಕಲಿಯಾಗತ್ತ. ಮತ್ತೀಗ ಅವ್ರ ಅಣ್ಣ ತಂದನಲ್ಲ, ಅದನ್ನು ಪ್ರೀತಿಗೆ ಓಟು ಸುರಿ ಬಿಟ್ಟಳು. ಯಾಕೆ ಬೇಕು, ನಾನೇ ಇಸ್ಕೊಂಡು ಒಂದನಿ ಸುಮ್ಮನೆ ಮುಟ್ಟಿಸ್ದಂಗೆ ಮಾಡ್ತೀನಿ. ಅಯ್ಯೋ ಇರ್ಲಿ, ನನ್ನ ಮಗಗೆ ಬರ್ತೈತಿ, ನನ್ನ ಮೊಮ್ಮಕ್ಳಿಗೆ ಬರ್ತೈತಿ ತುಪ್ಪ. ಇತ್ತಿಗೆಲ್ಲ ಅಷ್ಟು ನೀಡಕ್ಕೆ ಹೋಲಿ, ನಾನೇ ಇಸ್ಕೊಂಡು ಹಾಕ್ತೀನಿ ತಡಿ.
ಇಲ್ಲಿ ತತ್ತಾರವ ತುಪ್ಪನ, ನಾ ಹಾಕ್ತೀನಿ, ನೀವು ಹೋಗ್ ಒಳಗೆ ಏನೈತೆ ಮತ್ತೇನು ಮಾಡೋದೈತೆ ನೋಡು, ಹೋಗ್.
ಹ್ಞೂ ಆಯ್ತು ರೀ ಅತ್ತೀರ. ನೋಡು ಬಿಡಾಡಿ, ಎಷ್ಟಿದ್ದಳು ಈ ಗ್ಲಾಸಿನ ತುಂಬ ತಂದಳ ತುಪ್ಪನ. ಏನ್ ಅತ್ಗೇನ್ ಸೇರ್ ಸೇರ್ ತುಪ್ಪ ತಿನ್ನಿಸ್ತಾಳ ಅವ್ರಣ್ಣಗೆ? ನೋಡ್ದೆ ಆಕಿನ್ ಎಷ್ಟಿದ್ದಳು. ನೋಡ್ತೀನಿ ನೋಡ್ತೀನಿ, ನನಗೂ ಗೊತ್ತೈತೆ ಹೆಂಗ್ ಮಾಡ್ಬೇಕಂತೇಳಿ ಮಾಡ್ತೀನಿ ತಡಿ.
ಅತ್ತಿ ತುಪ್ಪ ಹಾಕ, ಹೋಗಿ ಮಸ್ತ್ ಐತಿ, ತುಪ್ಪ ಹಾಕೊಂಡ್ರೆ ಇನ್ನ ಮಸ್ತ್ ಆಗತ್ತ, ಹಾಕ ಹಾಕ.
ಕೈ ತೆಗಿಯಪ್ಪ, ತುಪ್ಪ ಸುಡ್ತೈತಿ, ಕೈ ಮೇಲೆ ಬಿದ್ದಿತ್ತು, ಕೈ ಹಿಂದಕ್ಕೆ ತಗೋ ಹಾಕ್ತೀನಿ.
ಅತ್ತಿ ಬೀಳವಲ್ತ? ಅಯ್ಯ ಒಂಚೂರು ಬಗ್ಸ್ ಇನ್ನೊಂಚೂರು, ಈಗ ಒಂದ್ ಹನಿ ಬಿತ್ತವ ಆಟ.
ಆ, ಯವ್ವ ಯವ್ವ, ಒಡ್ಡು ತುಪ್ಪದ ಗಿಂಡಿನ ಆತನ ತಾಟ್ನ ಬಿತ್ತಲ್ಲ ಯವ್ವ, ಓಟು ತುಪ್ಪ ಬಿತ್ತು ಯವ್ವ. ಈ ಹೆಡ್ಬಿಟ್ಟಿ ಒಂದು ಗ್ಲಾಸಿನ ತುಂಬ ತಂದಿದ್ಲು, ಅದಕ್ಕಾರ ತುಪ್ಪಿತ್ತ ಏನ ಕೈ ಜಾರಿ ಓಟು ಬಿದ್ದ ಬಿಡುತ್ತ ಗ್ಲಾಸ್. ಇಲ್ಲೋಡ ಯವ್ವ, ಒಂದು ಸೇರ್ ತುಪ್ಪಿತ್ತನ ಓಟು ಆತಂದು ಉಗ್ಗ್ಯಾಗ ಬಿತ್ತು. ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ತುಪ್ಪನ ಯವ್ವ, ಹೆಂಗ್ ಮಾಡ್ಲಿ ಹೆಂಗ್ ಮಾಡ್ಲಿ ಹೆಂಗ್ ಮಾಡ್ಲಿ? ಹಾ ಮಾಡ್ತೇನೆ ತಡಿ.
ಅಯ್ಯ ಅತ್ತಿ, ಇವ ಅಳಿಯನ್ ಮ್ಯಾಗ ಇಷ್ಟು ಪ್ರೀತಿ ಇರಬಾರ್ದವ. ಓಟು ಕೋಟು ತುಪ್ಪ ಸರಿ ಗ್ಲಾಸ್ ಸಮೇತ ಅದ್ ಹಾಕಿ ನೋಡು, ಎಷ್ಟು ಪ್ರೀತಿ ಅತ್ತಿ ನನ್ನ ಮೇಲೆ ನಿನಗ.
ಹೂನಪ್ಪ ಅಳಿಯ, ಬಾ ದಿವ್ಸಕ್ಕ ಅಪರೂಪಕ್ಕ ಬಂದಿದಿ, ಅದ್ರಾಗ ನನ್ನ ಹೆಂಡತಿ ಅಣ್ಣ ನೀನು ಅಲ್ಲ, ನಿನ್ನ ಮ್ಯಾಗ ಪ್ರೀತಿ ಇಲ್ಲ ಅಂದ್ರೆ ಹೆಂಗಪ್ಪ? ನನಗೆ ನಿನ್ನ ಮ್ಯಾಗ ಭಾಳ ಪ್ರೀತಿಯಪ್ಪ, ಏನು ಹೇಳಿ ಎಷ್ಟು ಪ್ರೀತಿ ಅಂದ್ರೆ ಹೇಳಕ್ಕಾಗಲ್ತು ನನಗೂ. ಯಾಕ ನಿನ್ನ ಕುಟಾಗ ಒಂದ ತಾಟ್ನಾಗ ಊಟ ಮಾಡಂಗ ಅನ್ಸತೈತಿ, ಮಾಡ್ಲೇನಪ್ಪ?
ಅಯ್ಯ ಅತ್ತಿ, ಅದನ್ನ ಕೇಳ್ಬೇಕನ, ಬಾ ಕುಂದ್ರ ಇಬ್ರು ಉಣ್ಣನ್ ಬಾ.
ಅಲ್ಲ, ನಮ್ಮ ಅತ್ತಿ ಒಟ್ಟು ತುಪ್ಪನು ಆ ಕಡೆ ಸರಿಸ್ಕೊಂಡು ನೋಡು, ಒಂದ್ ನಮ್ನಿ ನಡಕ್ಕೆ ಒಡ್ಡಿ ಹಾಕ್ಯಾಳ, ತುಪ್ಪದ ಓಟು ತನ್ನ ಕಡೆ ಮಾಡ್ಕೊಂಡು ನನಗೆ ಏನೇನಿಲ್ಲ. ಅವನವನ ತುಪ್ಪದು ಇದನ್ನ ಹೆಂಗೆ ಹೊಡಿಲಿ ಕಟ್ಟಿನ ತಡಿ, ಕಟ್ಟಿ ಕಟ್ಟಾಳ ಮಸ್ತಾಗಿ ಒಂದ್ ನಮ್ನಿ ಕೆರಿ ಮಾಡ್ಕೊಂಡಂಗೆ ಮಾಡ್ಕೊಂಡು ಆ ತುಪ್ಪನ ಮಾಡ್ತೀನಿ ಕಿನ.
ಯಪ್ಪ ಅಳಿಯ, ಬೇಷ್ ಹೊಟ್ಟೆ ತುಂಬ ತಿನ್ನಾಯಪ್ಪ.
ಅತ್ತಿ, ಮೊನ್ನೆ ನಮ್ಮೂರಾಗ ಏನಾದ್ ಗೊತ್ತನು? ಅವನ ಕೆರಿ, ನಮ್ಮ ಊರಾಗ ಕೆರೆಯಾಗ ನೀರಿದ್ದಿಲ್ಲ ಯವ್ವ, ಒಣಗಿ ಹೋಗ್ಬಿಟ್ಟಿತ್ತು. ಮೊನ್ನೆ ಮಳಿ ಆತಲ್ಲ, ಈ ಮುಂಗಾರು ಮಳಿ ಆತಲ್ಲ, ಕೆರಿನ ತುಂಬಿಟ್ಟೈತಿ. ಕೆರಿ ತುಂಬಿ ಮ್ಯಾಗ ಸರಿಯಾಕತ್ಬಿಟ್ಟಿತ್ತು. ಯಾಕಂದ್ರ ಎಲ್ಲೂ ಹೋಗಕ್ ಆಸ್ಪದಿಲ್ದಂಗ ಆಗ್ಬಿಡ್ತು. ನಾನೇನ್ ಮಾಡಿದ್ ಗೊತ್ತನ? ಈಗ ನಿನ್ ತಾಟ್ನೆ ಕಾಣ್ತಿತ್ತಲ್ಲ, ಸೇಮ್ ಸೇಮ್ ಹಿಂಗ ಕೆರೆ ಕಾಣ್ತಿತ್ತು ನೋಡ್ ನಮ್ದು, ತುಂಬ ಹರಿತಿತ್ತು. ಅದಕ್ಕೆ ಈ ಕೆರೆ ತಿಂಗಾದ್ರ ಹೊಡೆದ್ರ ಓಟು ಊರೆಲ್ಲ ನೀರು ತುಂಬ್ಕೋತತ ಅಂತ ಹೇಳಿ ಬಡ ಬಡ ಸಲ್ಕಿ ತಗೊಂಡ್ ಹೋದ್ನ್ಯಾ. ಒಂಚೂರು ಅದ ಈ ನಿನ್ ಕೆರೆ ಈಗ ಐತಲ್ಲ, ಈಗ ಒಂಚೂರು ಒಡ್ಡು ಒಡ್ಡು ಹೊಡೆದೆ, ಒಡ್ಡು ಹೊಡೆದು ಆ ಕೆರೆಗೆ ನೀರು ನಮ್ಮ ಹೊಲಕ್ಕೆ ಬಿಟ್ಕೊಂಡ್ಬಿಟ್ಟು ನೋಡು, ಅವಾಗ ಬೇಸಾತ್ ನೋಡು.
ಅಲ್ಲೆಲ್ಲೆಲ್ಲೆಲ್ಲ ಅಳಿಯ, ಒಡ್ಡು ಹೊಡೆದಿನ ಅಂತೇಳಿ ನನ್ನ ಕೆರಿ ಕಟ್ಟಿ ಹೊಡೆದು ತುಪ್ಪ ಅಷ್ಟು ನಿನ್ನ ತಾಟ್ನ್ಯಾಗ ನಿನ್ನ ಕಡೆ ಹೇಳ್ಕೊಂಡೆ. ಇಲ್ಲ, ನಾನು ಅದಕ್ಕೆ ಒಡ್ಡು ಹಾಕ್ತೇನೆ ತಡಿ. ಹೌದಣ್ಣ ಅಳಿಯಮ್ಮಯ್ಯ? ಏಯಪ್ಪ ಹಂಗೆ ಮಾಡ್ಬಾರ್ದೆ, ಅದಕ್ಕೆ ಕೆರಿ ಯಾವಾಗಲೂ ತುಂಬಿರ್ಬೇಕು. ಮಳೆ ಆಗಿತ್ತಲ್ಲ, ಒಡ್ಡ್ಯಾಕ ಹೊಡ್ಯಾಕ ಹೋಗಿದ್ದಿ? ಮಳೆ ಎಲ್ಲ ಹೋದ್ಮೇಲೆ ಬೆಳೆ ಯಾವಾಗ ನೀರು ಬೇಕಾಕತ್ ನೋಡು, ಅವಾಗ ಒಡ್ಡು ಹೊಡ್ಕೊಂಡು ನೀರು ತಗೋಬೇಕಪ್ಪ ಬೆಳೆಗೆ. ಹಂಗೆ ಸುಮ್ ಸುಮ್ ಜಗ್ಗಷ್ಟು ನೀರು ಹಾಕಿದ್ರೆ ಗಿಡಗಳು ಕೊಳಿತಾವು ನೋಡು. ಈಗ ನಾ ಒಡ್ಡು ಕಟ್ ನೋಡು, ಹಿಂಗೆ ಹಿಂಗ ಕಟ್ಟುವ ಮತ್ತೆ ವಾಪಸ್.
ಅಲ್ಲಲ್ಲ ಅತ್ತಿ, ಮತ್ತೆ ನಿನ್ನ ಕಡೆ ತುಪ್ಪ ಮಾಡ್ಕೊಂಡೆ, ಮಾಡ್ತೀನಿ ತಡಿ ಈಗ.
ಅತ್ತಿ, ಮತ್ತ ಇನ್ನೊಂದ್ ಏನಾತ್ ಗೊತ್ತನು? ಅವತ್ತು ನಮ್ಮ ಮನೆ ಅಂತಲೇ ಒಂದು ಇದು ಬಂದಿತ್ವ, ಅದೇನದು ಮೊಸಳಿ, ಆ ಕೆರೆ ಹೊಡೆದಿತ್ತಲ್ಲ, ಅದು ಹರ್ಕೊಂಡು ಯಾವಾಗ ಬಂದಿತ್ತೇನ, ಅದಕ್ಕೆ ಬಾಯಿಗೆ ಹಗ್ಗ ಹಾಕಿದ್ನಿ. ಅದು ಅವನು ನನ್ನ ತಿರುವಾಡ, ಆ ಊರಾಗ ಮಂದಿನ ತಿರುವಾಡ, ನಾನು ಹಗ್ಗ ಏನ್ ಹೇಳ್ತೀನಲ್ಲ, ನನ್ನ ಹಗ್ಗ ಸಮೇತ ಹೆಂಗ ತಿರುವಾಡ್ತಂದ್ರೆ ನೋಡು, ಈ ತಾಟ್ನಿಗೆ ನೀವು ಕೆರೆಯಾಗಿನ ನೀರ್ ನಿಂತಲ್ಲ ಹಿಂಗ ಹಿಂಗದ, ಆ ಕೆರೆಯಾಗಿಂದ ಇದಕ್ಕ ಹೋಗ್ಬೇಕಂತ ಹೇಳಿ ಒಡ್ಡು ಹೊಡ್ಕೊಂಡು ತಿರುಗ್ಯಾಡ್ಸ್ಬಿಡ್ತು ನೋಡು. ಈಗೇನಿತ್ತು ತುಪ್ಪ ಅಷ್ಟು ಕಲಿಸ್ತಲ್ಲ, ಹಂಗ ರಜ್ಜು ರಾಮಾಯಣ ಆಗ್ಬಿಟ್ಟಿತ್ತು ನೋಡಲ್ಲಿ. ಯಾಕೆ ಅತ್ತಿ ಎದ್ದಿಲ್ಲ ಊಟ ಮಾಡೋದ್ ಬಿಟ್ಟು?
ಹಾ, ಏನಿಲ್ಲಪ್ಪ, ಯಾಕ ಹೊಟ್ಟೆ ತುಂಬ್ದಂಗ ಆತ, ಸಾಕ್. ನೀವು ಉಣು, ನೀವು ಉಣು. ಯಪ್ಪ, ಭಾಳ ಪ್ರೀತಿ ಇದೆಯಪ್ಪ ನನ್ನ ಮೇಲೆ. ನೋಡು, ಅತ್ತಿನ ಒಂದ ತಾಟ್ನ ಕರ್ಕೊಂಡು ಉಂಡೆಲ್ಲ, ಖುಷಿಗೆ ಹೊಟ್ಟೆನ ತುಂಬಿಡ್ತು ನೋಡು ನನಗೆ. ಉಣಪ್ಪ ಉಣು, ನಾ ಹೋಗಿ ಕೈ ತಕೊಂಬರ್ತೀನಿ.
ಅಯ್ಯ ಬೆರ್ಕಿ ಮುದುಕಿ ಅತ್ತಿ, ನನಗೇನು ಗೊತ್ತಿಲ್ಲನೆ ತುಪ್ಪ ಅದೆಲ್ಲ ತಿನ್ಬೇಕಂತ ಮಾಡಿದ್ದಿ. ನಮ್ಮ ತಂಗಿ ನೋಡ್ರ ಪ್ರೀತಿಲಿಂತ್ರ ಅಣ್ಣಗ ಉಗ್ಗಿ ತುಪ್ಪ ತಿನ್ನಿಸ್ಬೇಕಂತ ಅಷ್ಟು ಆಸೆ ಪಟ್ಟೈತೆ. ನೀ ನೋಡಿದ್ರ ಅಷ್ಟು ತುಪ್ಪನ ಕೆರೆ ಕಟ್ಕೊಂಡು ನೀನ ಕುಡಿಬೇಕಂತ ಮಾಡಿದ್ದಿಲ್ಲ. ಈಗ ಕಲ್ಸಿದ್ನಲ್ಲ, ಇನ್ನೇನು ಉಪಯೋಗ ಇಲ್ಲ ಅಂತಂದು ಜಗ ಖಾಲಿ ಮಾಡಿದೆ, ಗೊತ್ತೈತ್ ನನಗೆ.